ನಮ್ಮ ದೇಶದ ಸೈನಿಕರನ್ನಾಗಲಿ, ನಮ್ಮ ದೇಶದ ಪ್ರವಾಸಿಗರನ್ನಾಗಲಿ ಹತ್ಯೆಗೈಯುವಂತಹ ಉದ್ದಟತನ ತೋರ್ತಾ ಇದ್ದಾರೆ ಅಂದ್ರೆ ಅದನ್ನ ಹೆಡೆ ಮುರಿ ಕಟ್ಟೋದಕ್ಕೆ ಭಾರತ ಸಮರ್ಥವಾಗಿದೆ. ಈ ಪುಲ್ವಾಮಾ ನಡೆದಾಗ ಸರಿಯಾದಂತಹ ಒಂದು ನಾವು ದಾರಿಯನ್ನ ಕಂಡುಕೊಂಡಿದ್ದಿದ್ರೆ ಇವತ್ತು ಪೆಹಲ್ಗಾಮ್ ನಡೀತಾ ಇರಲಿಲ್ಲ. ಇದಕ್ಕೆ ಶಾಶ್ವತವಾದಂತಹ ನಿಜ ಪರಿಹಾರ ಬೇಕಾಗಿದೆ. ಸುಳ್ಳು ಸುಳ್ಳು ಆಶ್ವಾಸನೆಗಳಲ್ಲ. ನಮ್ಮ ಭದ್ರತಾ ವೈಫಲ್ಯ, ನಮ್ಮ ಇಂಟೆಲಿಜೆನ್ಸ್ ವೈಫಲ್ಯ ಇಲ್ಲಿ ಕಣ್ಣಿಗೆ ರಾಚುವಂತಿದೆ. 300 kg RDX ಹೇಗೆ ನುಸುಳಿ ಬಂದಿತು ಅನ್ನುವುದನ್ನ ದೇಶಕ್ಕೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಭಯೋತ್ಪಾದನೆ ಆಗಿರುವಂಥದ್ದು ಅದು ಜಿಯೋ ಪೊಲಿಟಿಕಲ್ ಕಾರಣಕ್ಕಾಗಿರ್ಬೋದು, ನಮ್ಮ ನಿರ್ಲಕ್ಷ್ಯಕ್ಕೆ ಆಗಿರ್ಬೋದು. ಎಲ್ಲರಿಗೂ ನಮಸ್ಕಾರ. ನಾನು U T Farzana, Congress ರಾಜ್ಯ ವಕ್ತಾರೆ. ಇದೀಗ ನಡೆದಿರುವಂತಹ ಪೆಹಲ್ಗಾಮ್ ಪ್ರಕರಣದಲ್ಲಿ ಮತ್ತೊಮ್ಮೆ ಇಡೀ ದೇಶ ಬೆಚ್ಚಿಬಿದ್ದಂತಹ ಒಂದು ಪ್ರಕರಣ ಇದು. ಭಾರತದ ಸಾರ್ವಭೌಮತ್ವದ ಮೇಲೆ ಮತ್ತು ಭಾರತ ಸರ್ಕಾರದ ನಾಗರಿಕರ ಒಂದು ಆ ಯೋಗಕ್ಷೇಮದ ನೆಮ್ಮದಿಯ ವಿಚಾರದ ಮೇಲೆ ಬಹಳ ದೊಡ್ಡದಾದಂತಹ ಒಂದು ತೀವ್ರವಾದಂತಹ ಹಲ್ಲೆ ನಡೆದಿದೆ. ಇದು ದೇಶದ ಪ್ರತಿಯೊಬ್ಬ ನಾಗರಿಕನು ಮತ್ತು ಬರೇ ದೇಶದ ಅಂತಲ್ಲ, ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಾಗಲಿ ಮಾನವೀಯತೆ ಇರುವಂತಹ ಮತ್ತು ನಾಗರಿಕ ಹಕ್ಕುಗಳ ಪರವಾಗಿರುವಂತಹ ಯಾರೇ ಆಗಲಿ ಖಂಡತುಂಡವಾಗಿ ಖಂಡಿಸಬೇಕಾಗಿರುವಂತಹ ವಿಚಾರ. ಇದೇ ರೀತಿ ಖಂಡಿಸ್ತಾ ಖಂಡಿಸ್ತಾ ಎಷ್ಟು ಅಂತ ಕಾಲ ಕಳೆಯೋಣ? ಇದಕ್ಕೆ ಅಂತಿಮವಾದಂತಹ ಒಂದು ಶಾಶ್ವತವಾದಂತಹ ಪರಿಹಾರವನ್ನ ನಾವು ನೀಡದೆ ಹೋದ್ರೆ, ಕಂಡುಕೊಳ್ಳದೆ ಹೋದ್ರೆ ತೀರಾ ಒಂದು ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾವು ನೋಡ್ಬೇಕಾಗಿ ಬರ್ಬೋದು. ಅಂಥದಕ್ಕೆ ಯಾವ ಅವಕಾಶವನ್ನು ಕೂಡ ಕೊಡಬಾರದು. ಭಯೋತ್ಪಾದಕರು ಭಾರತದ ಮೇಲೆ ದಾಳಿ ನಡೆಯುವಂಥದ್ದು ಅದು ಪಾಕಿಸ್ತಾನ ಪ್ರೇರಿತ ಆಗಿರ್ಬೋದು ಅಥವಾ ಇನ್ಯಾವುದೇ ಪ್ರೇರಿತ ಆಗಿರ್ಬೋದು. ಅದಕ್ಕೆ ನಮ್ಮ ನಿರ್ಲಕ್ಷ್ಯವೂ ಕಾರಣ ಇದೆ. ಯಾವ ಪ್ರೇರಿತ ಆಗಿರಲಿ, ಯಾರೇ ಆಗಿರಲಿ, ನಮ್ಮ ದೇಶದೊಳಗೆ ಬಂದು ನಮ್ಮ ದೇಶದ ಸೈನಿಕರನ್ನಾಗಲಿ ನಮ್ಮ ದೇಶದ ಪ್ರವಾಸಿಗರನ್ನಾಗಲಿ ಹತ್ಯೆಗೈಯುವಂತಹ ಉದ್ದಟತನ ತೋರ್ತಾ ಇದ್ದಾರೆ ಅಂದ್ರೆ ಅದನ್ನ ಹೆಡೆ ಮುರಿ ಕಟ್ಟೋದಕ್ಕೆ ಭಾರತ ಸಮರ್ಥವಾಗಿದೆ ಮತ್ತು ಅದನ್ನ ಇಂಪ್ಲಿಮೆಂಟೇಷನ್ ಮಾಡುವಂತಹ ಕಾಲ ಖಂಡಿತವಾಗ್ಲೂ ಬಂದಿದೆ. ಆದ್ರೆ ಇದೇ ಸಮಯದಲ್ಲಿ ಒಂದು ಪ್ರಶ್ನೆ, ಪುಲ್ವಾಮಾ ಘಟನೆ ಏನ್ ನಡೆಯಿತು, ನಮ್ಮ ಸಾಲು ಸಾಲು ಸೈನಿಕರು ಸಾಲಾಗಿ ನಿರ್ಜೀವವಾಗಿ ಮಲಗಿದ್ದಂತಹ ಆ ಒಂದು ದೃಶ್ಯ ಇದೆಯಲ್ಲ, ಕರುಣಾಜನಕವಾದ ಮತ್ತು ಕ್ರೋಧಭರಿತವಾದಂತಹ ದೃಶ್ಯ ಇದೆಯಲ್ಲ, ನಮ್ಮ ಕಣ್ಣಿನಿಂದ ಇನ್ನೂ ಮರೆಮಾಚಿಲ್ಲ. ಅದಾಗಲೇ ಮತ್ತೆ ಪೆಹಲ್ಗಾಮ್ ಪ್ರಕರಣ ಇವ ನಾವು ದೇಶದ ನಾಗರಿಕ ಅನುಭವಿಸ್ತಾ ಬಂದಿದ್ದೀವಿ. ಇದಕ್ಕೆ ಕಾರಣದ ಯಾರೇ ಆಗಿರಲಿ ಅವರನ್ನ ಸದೆ ಬಡಿಯಲೇಬೇಕಾಗಿದೆ. ಇದೇ ವೇಳೆಗೆ ಮತ್ತೊಂದು ಪ್ರಶ್ನೆ, ಇದೇ ಕೇಂದ್ರ ಸರ್ಕಾರ ಮತ್ತೆ ಮತ್ತೆ ಹೇಳ್ತಾ ಬಂದಿದೆ, ಆರ್ಟಿಕಲ್ 370 ರದ್ದು ಮಾಡಿದ್ವಿ, ಕಾಶ್ಮೀರದ ಏನು ರಾಜ್ಯ ಸ್ಥಾನಮಾನ ತೆಗೆದುಕೊಂಡ್ವಿ, ಇವಾಗ ಎಲ್ಲ ಉಗ್ರ ಚಟುವಟಿಕೆ ಎಲ್ಲ ಸ್ಟಾಪ್ ಆಗಿದೆ, ಅಲ್ಲಿ ಶಾಂತಿ ನೆಲೆಸಿದೆ, ನೋಟು ರದ್ದತಿ ನಾವು ಮಾಡಿದ್ವಿ, ನೋಟು ರದ್ದತಿ ಆದ್ಮೇಲೆ ಕೂಡ ಉಗ್ರರ ಚಟುವಟಿಕೆ ಎಲ್ಲ ಕಡಿಮೆ ಆಗಿದೆ. ಆದ್ರೆ ಪದೇ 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 ಅಲ್ಲೇ ಉಗ್ರ ಚಟುವಟಿಕೆ ನಡೆಯುತ್ತಲೇ ಬಂದಿದೆ. ಇದಕ್ಕೆ ಏನ್ ಕಾರಣ? ಈ ಪುಲ್ವಾಮಾ ನಡೆದಾಗ ಸರಿಯಾದಂತಹ ಒಂದು ನಾವು ದಾರಿಯನ್ನು ಕಂಡುಕೊಂಡಿದ್ದಿದ್ರೆ ಇವತ್ತು ಪೆಹಲ್ಗಾಮ್ ನಡೀತಾ ಇರಲಿಲ್ಲ. ಅದಕ್ಕೆ ನಾವು ಸುಳ್ಳು ಸುಳ್ಳು ಉತ್ತರ ಕೊಡ್ತಾ ಬಂದ್ವಿ. ನೋಟು ರದ್ದತಿದ್ದು, 370 ಆರ್ಟಿಕಲ್ ರದ್ದತಿ ಮಾಡಿದ್ದು, ಅವರ ಸ್ಥಾನಮಾನ ಕಿತ್ಕೊಂಡಿದ್ದು, ಇದೆಲ್ಲವನ್ನು ನಾವು ಮಾಡ್ಕೊಂಡು ಬಂದ್ವಿ. ಇದೀಗ ಅದೆಲ್ಲ ಮಾಡೆಲ್ ಫೇಲ್ಯೂರ್ ಅನ್ನೋದು ಗೊತ್ತಾಗಿದೆ. ನಮಗೆ ಬೇಕಾಗಿರುವಂಥದ್ದು ನಮ್ಮ ದೇಶದಲ್ಲಿ ಶಾಂತಿ, ಸುವ್ಯವಸ್ಥೆ, ಭದ್ರತೆ ಮತ್ತು ನಮ್ಮ ಸಾರ್ವಭೌಮತ್ವಕ್ಕೆ ಯಾರಾದರೂ ಹಲ್ಲೆ ಮಾಡಿದರೆ, ಅದಕ್ಕೆ ಯಾರಾದರೂ ಅಡ್ಡಿ ಮಾಡಿದರೆ ಅವರನ್ನು ಹೆಡೆ ಮುರಿ ಕಟ್ಟುವಂಥದ್ದು. ಅದಕ್ಕೆ ಯಾವುದೇ ಒಂದು ಯಾವ ವಿಚಾರದಲ್ಲೂ ಅದರಲ್ಲಿ ರಾಜಿ ಆಗುವಂತಹ ಪ್ರಶ್ನೆಯೇ ಇಲ್ಲ. ದೇಶದ ಮತ್ತು ನಮ್ಮ ರಾಜ್ಯದ ಕನ್ನಡಿಗರು ಕೂಡ ಅಲ್ಲಿ ತೀರು ಹೋಗಿದ್ದಾರೆ. ಸೊ ಇವರೆಲ್ಲರಿಗೆ ನಾವು ಸಂತಾಪ ತೋರಿಸುತ್ತಲೇ ಮತ್ತೆ ಕೇಳುವಂಥದ್ದು, ಇದಕ್ಕೆ ಶಾಶ್ವತವಾದಂತಹ ನಿಜ ಪರಿಹಾರ ಬೇಕಾಗಿದೆ. ಸುಳ್ಳು ಸುಳ್ಳು ಆಶ್ವಾಸನೆಗಳಲ್ಲ. ಅಲ್ಲಿ ಇನ್ನು ತನಿಖೆ ನಡಿಬೇಕು, ತೀರ್ಪು ಹೊರಗೆ ಬರಬೇಕು, ಇದಕ್ಕೆ ಏನು ಕಾರಣ ಅಂತ. ಆದರೆ ನಮ್ಮ ಭದ್ರತಾ ವೈಫಲ್ಯ, ನಮ್ಮ ಇಂಟೆಲಿಜೆನ್ಸ್ ವೈಫಲ್ಯ ಇಲ್ಲಿ ಕಣ್ಣಿಗೆ ರಾಚುವಂತಿದೆ. ಪುಲ್ವಾಮಾ ಪ್ರಕರಣದಲ್ಲಿ ಕೂಡ ಅಷ್ಟೊಂದು ಬಿಗಿ ಭದ್ರತೆಯ ಮಧ್ಯೆ 100 ಮೀಟರ್ಗಳಿಗೊಂದು ಪೊಲೀಸ್ ವ್ಯವಸ್ಥೆ ಇರುವಂತಹ, ಮಿಲಿಟರಿ ವ್ಯವಸ್ಥೆ ಇರುವಂತಹ ಒಂದು ಜಾಗದಲ್ಲಿ 300 kg RDX ಹೇಗೆ ನುಸುಳಿ ಬಂದಿತು ಅನ್ನೋದನ್ನ ದೇಶಕ್ಕೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ದೇಶದ ಜನಸಾಮಾನ್ಯರಿಗೂ ಅದು ಹೇಗೆ ಬಂತು ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಸಾಧ್ಯವಾಗಿಲ್ಲ. 18 ಬಾರಿ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಉಗ್ರ ಚಟುವಟಿಕೆ ನಡೆಯುವಂತಹ ಸಂಭವವಿದೆ ಅಂತ ಪದೇ ಪದೇ ಪುಲ್ವಾಮಾದಲ್ಲಿ ಎಚ್ಚರಿಕೆ ನೀಡಿದ್ರು ಆ ಪುಲ್ವಾಮಾ ಪ್ರಕರಣದಲ್ಲಿ ನಮ್ಮ ಮಿಲಿಟರಿ ಯೋಧರು ಜಮ್ಮುವಿನಿಂದ ಕಾಶ್ಮೀರಕ್ಕೆ ಆ ರೀತಿ ಬಂದು ಅವರನ್ನು ನಾವು ಕಳೆದುಕೊಂಡಿದ್ದೀವಿ. ಮತ್ತೆ ಈ ಪೆಹಲ್ಗಾಮ್ ಪ್ರಕರಣ ನಡೆದಿದೆ. ಇದಕ್ಕೆ ಒಂದು ಶಾಶ್ವತವಾದಂತಹ ಅಂತಿಮವಾದಂತಹ ಪರಿಹಾರ ನೀಡಲೇಬೇಕಾಗಿದೆ. ಮತ್ತು ಭಯೋತ್ಪಾದನೆ ಆಗಿರುವಂಥದ್ದು ಅದು ಜಿಯೋ ಪೊಲಿಟಿಕಲ್ ಕಾರಣಕ್ಕಾಗಿರ್ಬೋದು, ನಮ್ಮ ನಿರ್ಲಕ್ಷ್ಯಕ್ಕೆ ಆಗಿರ್ಬೋದು, ಅಥವಾ ಯಾವುದೇ ಧಾರ್ಮಿಕ ಉನ್ಮಾದತ್ವ ಆಗಿರ್ಬೋದು, ಅದು ಯಾವುದೇ ಆಗಿರ್ಬೋದು, ಅದನ್ನು ಸಂಪೂರ್ಣವಾಗಿ ಸರಿಪಡಿಸಬೇಕಾದಂತಹ ಕಾಲ ಬಂದಿದೆ. ದೇಶದ ಜನರು ಇದಕ್ಕೆ ಬಹುಮುಖೀಯ ಆಯಾಮ ಇರ್ತದೆ. ಬರೇ ಒಂದೇ ಒಂದು ಕಾರಣವನ್ನು ನಾವು ಇಟ್ಟು ನೋಡ್ಕೊಳ್ಳಿಕ್ಕಾಗೋದಿಲ್ಲ. ಈ ಎಲ್ಲ ಕಾರಣಗಳನ್ನು ಒಗ್ಗೂಡಿಸಿಕೊಂಡು ಒಂದು ಇದಕ್ಕೆ ಅಂತಿಮವಾದಂತಹ ಒಂದು ಮೊಳೆ, ಭಯೋತ್ಪಾದನೆಗೆ ಅಂತಿಮವಾದಂತಹ ಮೊಳೆ ಹೊಡೆಯಬೇಕಾದಂತಹ ಒಂದು ಜರೂರತ್ತಿನ ಸಮಯ. ದೇಶದ ಎಲ್ಲ ನಾಗರಿಕರು ಈ ನ್ಯಾಯಕ್ಕಾಗಿ ಪಟ್ಟು ಹಿಡಿಯುವ ಕಾಲ ಎಂದು ನಾನು ನಿಮ್ಮಲ್ಲಿ ಜರೂರಾಗಿ ಆಗ್ರಹಿಸಬೇಕೆಂದು ವಿನಂತಿಸುತ್ತೇನೆ. ಧನ್ಯವಾದ.